Hi guys, welcome to the my channel. ನಿಮ್ಮ ಒಂದು ಫೋನ್ನಲ್ಲಿರುವ YT studio ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಅಲ್ಲಿ ನೋಟಿಫಿಕೇಷನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಅಲ್ಲಿ ಪಾಲಿಸಿ ಅನ್ನೋ ಆಪ್ಷನ್ ಇದೆ ನೋಡಿ ಫ್ರೆಂಡ್ಸ್, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಆಪ್ಷನ್ ಬರುತ್ತೆ, Protect Your Channel Malware ಅಂತ. ಯಾರ್ಯಾರ್ದೆಲ್ಲ ಯೂಟ್ಯೂಬ್ ಚಾನಲ್ಸ್ಗಳಿವೆ ಅವೆಲ್ಲ ತುಂಬ ಯಾಕೆ ಆಗ್ತಿದ್ದಾವೆ, ಅದಕ್ಕೆ ಯೂಟ್ಯೂಬ್ ಅವರು ನಮಗೆ ಈ ಥರ ಒಂದು ನೋಟಿಫಿಕೇಷನನ್ನು ಕೊಟ್ಟಿದ್ದಾರೆ, ಒಂದು ಆಪ್ಷನನ್ನು ಆನ್ ಮಾಡ್ಕೊಳ್ಳೋಕ್ಕೆ ಹೇಳ್ತಿದ್ದಾರೆ. ಸೊ ಕಂಪಲ್ಸರಿ ನೀವು ಇದನ್ನು ಆನ್ ಮಾಡ್ಕೊಳ್ಬೇಕು, ನಿಮ್ಮ ಯೂಟ್ಯೂಬು ಯಾಕೆ ಆಗಬಾರ್ದಂದರೆ. ಇದನ್ನು ಆನ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಯಾರಾದರೂ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗಾಯ್ಸ್, ವಿಡಿಯೋನ ಶುರು ಮಾಡೋಣ. ಅವರೇ ಕೊಟ್ಟಿರುವಂಥ ಯೂಟ್ಯೂಬರು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ನಿಮಗೆ. ಇಲ್ಲಿ manage enhanced safe browsing of your account ಅಂತ ಬರುತ್ತೆ. ಮತ್ತು ಮೇಲ್ಗಡೆ ಸೈನ್ ಇನ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದು ನಾನು ಸೈನ್ ಇನ್ ಮಾಡಿದ್ದೀನಿ, ಅದಕ್ಕೆ ಇಲ್ಲಿ ತೋರಿಸ್ತಿಲ್ಲ ನಿಮಗೆ. ಅಲ್ಲಿ ಸರ್ಚಲ್ಲಿ ಒಂದು ಆಪ್ಷನ್ ಬರುತ್ತೆ ಸೈನ್ ಇನ್ ಅಂತ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಸೈನ್ ಇನ್ ಅನ್ನೋ ಕೇಳುತ್ತೆ. ಅದು ನೀವು ಸೈನ್ ಇನ್ ಆಗಬೇಕು. ನಾನು ಆಗಿದ್ದೀನಿ, ಅದಕ್ಕೆ ನನ್ನ ಫೋನಲ್ಲಿ ಅದು ಆ ಒಂದು ಆಪ್ಷನನ್ನು ತೋರಿಸ್ತಿಲ್ಲ. ಸೈನ್ ಇನ್ ಆದಮೇಲೆ ಅಲ್ಲಿ ಪ್ರೊಫೈಲ್ ಮೇಲೆ ನಿಮ್ಮ ಯೂಟ್ಯೂಬಲ್ಲಿರುವ ಫೋಟೋವನ್ನು ತೋರಿಸುತ್ತೆ. ಸೈನ್ ಇನ್ ಆದಮೇಲೆ ನಾವು ಒಂದು ಸೆಟ್ಟಿಂಗನ್ನು ಆನ್ ಮಾಡ್ಕೋಬೇಕಾಗುತ್ತೆ. ನಾವು ಯಾಕೆ ಈ ಸೆಟ್ಟಿಂಗನ್ನು ಆನ್ ಮಾಡ್ಕೋಬೇಕಂದ್ರೆ, ತುಂಬ ಜನ ಕ್ರೋಮ್ನ ಯೂಸ್ ಮಾಡ್ತಿರ್ತಾರೆ. ಕ್ರೋಮಲ್ಲಿ ಅದು ಇದು ವೆಬ್ಸೈಟ್ಗಳು ಅಥವಾ ಫೈಲ್ಗಳು ಮತ್ತು ಅಥವಾ APKಗಳು ಡೌನ್ಲೋಡ್ ಮಾಡ್ತಿರ್ತೀವಿ. ಈ ಫೈಲ್ಗಳು ಡೌನ್ಲೋಡ್ ಮಾಡದಿರ್ಬೋದು ಅಥವಾ ವೆಬ್ಸೈಟ್ಗಳು ಯೂಸ್ ಮಾಡ್ದಿರ್ಬೋದು. ಇದರಿಂದ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾಕಾಗುತ್ತೆ. ಸೊ ಇದರಿಂದನೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾಕಾಗ್ತಿರೋದು. ಅದಕ್ಕೆ ಯೂಟ್ಯೂಬ್ ಅವರು ಈ ಒಂದು ಆಪ್ಷನನ್ನು ಆನ್ ಮಾಡ್ಕೊಳ್ಳೋಕೆ ಹೇಳಿದ್ದು. ಎನ್ಹಾನ್ಸ್ಡ್ ಸೇಫ್ ಬ್ರೌಸಿಂಗ್ ಅಂತ ಒಂದು ಆಪ್ಷನ್ ಇತ್ತು ನೋಡಿ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಎನ್ಹಾನ್ಸ್ಡ್ ಸೇಫ್ ಬ್ರೌಸಿಂಗ್ ಅಂತ. ನೋಡಿ ಗಾಯ್ಸ್, ಇದು ಆನಲ್ಲಿದೆ. ನಾನು ಮುಂಚೆನೇ ಇದನ್ನು ಆನ್ ಮಾಡಿದ್ದೇನೆ. ಯಾರೆಲ್ಲ ಇದನ್ನು ಆಫಲ್ಲಿದೆಯೋ ಅವರು ಇದನ್ನು ಆನ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ ಅಂತ. ಸೊ ಯೂಟ್ಯೂಬ್ ಅವರು ಈ ಒಂದು ಆಪ್ಷನನ್ನು ಕಳಿಸಿರುವಂಥದ್ದು. ಆನ್ ಆಗಿದ್ದರೆ ಇಲ್ಲಿ ಒಂದು ರೈಟ್ ಮಾರ್ಕ್ ಬಂದಿರುತ್ತೆ, ಇಲ್ಲಾಂದರೆ ಇಲ್ಲಿ ಆಫ್ ಆಗಿರೋ ಥರ ನಿಮಗೆ ತೋರಿಸುತ್ತೆ. ಆದಷ್ಟು ಬೇಗ ಯೂಟ್ಯೂಬ್ ಚಾನಲ್ ಇರುವವರು ಹೋಗಿ ಇದನ್ನು ಆನ್ ಮಾಡ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡಿ. ಇದರಿಂದ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾಕಾಗೋ ಸಾಧ್ಯತೆ ಇರ್ತದೆ. ಸೊ ಇದು ಯೂಟ್ಯೂಬಿಂದ ಬಂದಿರುವಂತಹ ಇಂಪಾರ್ಟೆಂಟ್ ನೋಟಿಫಿಕೇಷನ್. ಆದ್ದರಿಂದ ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಹೋಗಿ ಬೇಗ ಆನ್ ಮಾಡ್ಕೊಳ್ಳಿ. ಸೊ ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.